ನೋಡಿ ಈಗ ಸರ್, ಈಗ ನಿಮ್ಗೆ ಏನ್ ಗೊತ್ತಾ, ಕಾಲ್ಫಾರ್ಮ್ ಆಗ್ಲಿಲ್ಲ ಅಂದ್ರೆ ಏನಪ್ಪಾ ಇವರು ಎಕ್ಸಾಮ್ ಕರಿಯೋದೇ ಇಲ್ಲ ಅಂತೀರಿ. ಕಾಲ್ಫಾರ್ಮ್ ಆದ್ಮೇಲೆ ನಿಮ್ಮ ಓನ್ ಮನಸ್ಸೇ ನಿಮ್ಗೆ ಹೆದರ್ಸಕ್ ಸ್ಟಾರ್ಟ್ ಮಾಡುತ್ತೆ. ಫಸ್ಟ್ ನಾನು ನಿಮ್ಗೆ ಅದೇ ಹೇಳೋದು, ಇವತ್ತು ನೋಡಿ ಆ ಸ್ಟೂಡೆಂಟ್ ಕಾಲ್ ಮಾಡಿ ನಂಗೆ ಅಫರ್ಮೇಶನ್ ಇಂದ ಬಹಳಷ್ಟು ಹೆಲ್ಪ್ ಆಯ್ತು ಸರ್ ಅಂತ. ಏನ್ ಅಫರ್ಮೇಶನ್ ಏನಂದ್ರೆ ಪದೇ ಪದೇ ನಮಗೆ ನಾವು ಸುಳ್ಳು ಹೇಳೋದು. ಏನಂತ, ನಾನು ಆಲ್ರೆಡಿ ಅವ್ರ ಜಿ ಪಿ ಎಸ್ ಟಿ ಬೇಕಾದ್ರೆ ಅದನ್ನ ಅಫರ್ಮೇಶನ್ ಇದು ಲೀಸ್ಟ್ ಕಳ್ಸಿದಾರೆ ನಮ್ಗೆ. ನಾನು already G P S T R ಆಗಿದ್ದೀನಿ, ಅವ್ರು ಮೂರು ಇಪ್ಪತ್ತು ಕೇಳ್ತಿರಂತೆ, ಅದು ಬ್ರಾಹ್ಮಿ ಮುಹೂರ್ತ ಇತ್ತಲ್ಲ ಅವಾಗ ನಾ already G P S T R ಆಗಿದ್ದೀನಿ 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 ಅದು ಹೇಳಿ ಹೇಳಿ ಏನಾಗುತ್ತೆ ಗೊತ್ತಾ, ಇಪ್ಪತ್ತೊಂದ್ ದಿನ ನೀವು ಕಂಟಿನ್ಯೂಸ್ ಇಲ್ಲ ನಿಮ್ಮ ಸೂಕ್ತ ಮನಸ್ಸು ನಂಬಿಡುತ್ತೆ. ನಂಬಿದ ಮೇಲೆ ನಿಮ್ಗೆ ಆ ಭಯನೇ ಆಗಲ್ಲ. ಅದಕ್ಕೆ ನಾ ಹೇಳೋದು ಅಫರ್ಮೇಶನ್ ಬರೀರಿ ಅಂತ. ಸೊ ನಿಮ್ ಕೆಲವೊಬ್ರಿಗೆ ಅನ್ಸುತ್ತೆ ಏನಪ್ಪ ಅಫರ್ಮೇಶನ್, ನನಗೆ ಆಲ್ಮೋಸ್ಟ್ ಸಾಧನೆ ಮಾಡಿದವ್ರು ಮೆಸೇಜ್ ಮಾಡ್ತಾರೆ, ಸರ್ ನಮ್ಗೆ ನಿಮ್ ಲಾ ಆಫ್ ಅಟ್ರಾಕ್ಷನ್, ನೀವು ಅಫರ್ಮೇಶನ್ ಬಹಳ ಹೆಲ್ಪ್ ಆಯ್ತು ಸರ್ ಅಂತ. ಓಕೆ, ಸೊ ನೀವು ಸ್ಟಾರ್ಟ್ ಫಸ್ಟ್ ನಂಬಕ್ ಸ್ಟಾರ್ಟ್ ಮಾಡ್ಬೇಕಾಯ್ತಾ. ನೀವು ಅದೇ ಏನಾದ್ರೂ ನಂಬದಿದ್ರೆ ಏನೋ ಏ ಅಲ್ಲಿ ಏನೋ ದೆವ್ವ ಐತಂತ ಅಲ್ಲಿ ಹೋಗ್ಬೇಡ, ಅಲ್ಲಿ ದೆವ್ವ ಇದೆ ಅಂತಂದ್ರೆ ನಂಬಿಡ್ತೀರಿ, ಹಾ ದೆವ್ವ ಇದೆ ಅಂತ ಹೇಳಿ. ಅದೇ ನನ್ನಿಂದ ನನ್ನಲ್ಲಿ ಸಾಮರ್ಥ್ಯ ಇದೆ ಸಾಮರ್ಥ್ಯ ಇದೆ ಅಂದ್ರೆ ನಂಬಲ್ಲ ನೀವು. ಅದಕ್ಕೆ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ ನಾ ಆಲ್ರೆಡಿ ನಿಮ್ ನಿಮ್ಗೆ ಯಾವ ಜಾಬ್ ಬೇಕಲ್ಲ ಆಲ್ರೆಡಿ ಆಗಿದ್ದೀನಿ ಅಂತ, ಮತ್ ಮಲ್ಗೋಕ್ಕಿಂತ ಮುಂಚೆ ಬರ್ದು ಮಲಗ್ಬಿಡಿ. ಈ ಎರಡು ಹೊತ್ತು ಮಾಡ್ರಿ, ಇಪ್ಪತ್ತೊಂದ್ ದಿನ ಮಾಡ್ರಿ. ಆಮೇಲೆ ಎಕ್ಸಾಮ್ ಹತ್ರ ಬಂದಾಗ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆದ್ರೆ ಈ ನೆಗೆಟಿವ್ ಪೀಪಲ್ ಇರ್ತಾರಲ್ಲ, ಅವ್ರ ಜೊತೆ ಡಿಸ್ಕಷನ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ಸರಿ, thank you thank you thank you, bye bye.